ಬೆಳಕು, ಬೆಳಕಲ್ಲಿ ಕಣ್ಣ ಮುಂದೆ ಇರುವುದೆಲ್ಲ ಕಾಣ್ತದೆ.
Yo royal fam, Jai Shriram, welcome back to ನನ್ನ ವಿಡಿಯೋ. ತಮ್ಮನೇಲಿ ನಿಮ್ಗೆ ಆಲ್ರೆಡಿ ಗೊತ್ತಿರುತ್ತೆ, ಇವತ್ತು ನಾವು ನಮ್ಮ ಗಾಡಿ, ನಮ್ಮ ಹೊಸ ಅಶೋಕ್ ಲೇಲ್ಯಾಂಡ್ನ ಕಂಟೈನರ್ ಕಟ್ಸೋದಕ್ಕೆ ಬಿಟ್ಬಿಟ್ಟು ಬರೋಕೆ ಹೋಗ್ತಾ ಇದ್ವಿ. ಎಲ್ಲಿ ಮಾಕ್ಲಿ, ಇಲ್ಲಿಂದ ಒಂದು 40 ಕಿಲೋಮೀಟ್ರು ಪ್ಲಸ್ಸು. ಅದು ಬಿಟ್ಬಿಟ್ಟು ಬರ್ತಾ ನಮ್ಮ ಇಂಟ್ರಾ ಗಾಡಿನ ಪಿಕ್ ಮಾಡ್ಕೊಂಬರೋಕು. ನಿನ್ನೆ ಈ ಗಾಡಿ ಡೆಲಿವರಿ ಅರ್ಜೆಂಟಲ್ಲಿ ಕಂಪ್ನಿ ಒಳಗಡೆ ಗಾಡಿ ಬಿಟ್ಬಿಟ್ಟಿದ್ದೆ. ಸೊ ಅದನ್ನು ತಗೊಳ್ಳೋಣ, ಅದಕ್ಕೆ ತೊಗೊಂಬಂದಿದ್ದೀನಿ. ಅಲ್ಲಿ ಮೂರನೇ ಗಾಡಿ ನಾವು ಕಟ್ಸ್ತಾ ಇರೋದು. ಬಡ ದೋಸ್ತು ಅಲ್ಲಿ, ಐಚರಲ್ಲಿ ಇದಾದರೆ ಇದು ಮೂರನೇ ಗಾಡಿ ಅಲ್ಲಿ ಕಟ್ಸ್ತಾ ಇರೋದು. ಬನ್ನಿ ಅಲ್ಲೋಗಿ ಗಾಡಿ ಹತ್ಲಿ, ನಮ್ಮ ಶಾನು ಬರಲಿ. ಶಾನ್ ರೆಡಿಯಾಗಿ ಬರ್ತಿದ್ದಾನೆ ಮನೆಯಿಂದ, ಅಂದರೆ ಇಲ್ಲೇ ಜೊತೆಗಿದ್ದ ರಾತ್ರಿ ನಡ್ಕೊಂಡು ಬರ್ತಿದ್ದಾನೆ. ನಾನು ಬಂದು ಗಾಡಿ ಓಪನ್ ಮಾಡಿ ಸ್ವಲ್ಪ ಐಡ್ಲಿಂಗಲ್ಲಿ ಬಿಡಮ್ಮ ಗಾಡಿನ ಅಂತ. ನೋಡಿ, ಇಂಟ್ರಾಕಿ ಎತ್ಕೊಂಡ್ಬಿಟ್ಟಿದ್ದೀನಿ, ಮತ್ತೆ ಮಿಸ್ ಆಗ್ಬಿಟ್ರು ಅದಕ್ಕೆ ಇದರಲ್ಲಿ ಹಾಕ್ಬಿಟ್ಟಿದ್ದೀನಿ, ಮತ್ತು ಮರ್ತೋಗಿ ಯಾಕೆ ಸುಮ್ಮನೆ ಅಂತ. ಸೊ ಸ್ವಲ್ಪ ಐಡ್ಲಿಂಗಲ್ಲಿ ಸ್ವಲ್ಪ ಹೊತ್ತು ರನ್ ಆಗಲಿ. ಎಷ್ಟು ಕಲರ್ ಶೈನಿಂಗ್ ಬಿಡ್ತದೆ ಇವೆಲ್ಲ, ಸ್ವಲ್ಪ ದಿನ ಶೈನಿಂಗು ಮತ್ತು ಹೋಗ್ಬಿಡ್ತವೆ ಕಲರು ಬಿಸಿಲು. ಟೈರ್ ಹೊಸ್ದಾಗ ನೋಡೋಕ್ಕೆ ಖುಷಿ. ನಮ್ಮ ಬಡದು ಇಂಟ್ರಾ ಟೈರ್ ಹೋಗ್ಬಿಟ್ಟು ಈ ಟೈರ್ ನೋಡ್ತಾ ನೋಡ್ರಿ ಸಕ್ಕದಾನ. ಬಟ್ ಕಂಟೈನರ್ ಹಾಕಿದ್ಮೇಲೆ ಯಾವುದೋ ಚಿಕ್ಕ ಚಿಕ್ಕ ಟೈರ್ ಥರ ಕಾಣಿಸ್ದಂಗೆ ಕಾಣಿಸ್ತದೆ. ಇವಾಗ ನೋಡ್ರೆ ದೊಡ್ಡ ಟೈರ್ ಥರ. ಕಂಟೈನರ್ ಹಾಕಿದ್ಮೇಲೆ ಕಂಟೈನರ್ ಇಷ್ಟು ದೊಡ್ಡದಾಗಿರ್ತದಲ್ಲ, ಇದು ಚಿಕ್ಕದಾಗಿ ಕಾಣಿಸ್ತದೆ. ಮತ್ತು ಜಾಕ್ ಬಿಚ್ಕೊಬೇಕು, ಪ್ಲಸ್ ಜಾಕ್ ಒಂದು ತರಬೇಕು ಹೊಸದು, ತರೋದೇ ಮರ್ತೋಗ್ತಾಯಿದ್ದೀನಿ. ಮತ್ತು ಒಂದು ಕಟ್ಟೆ ಎಕ್ಸ್ಟ್ರಾ ಹಾಕ್ಸ್ಬೇಕು. ಇವಾಗ ಬಡ ದೋಸ್ತ್ಗೆ ಹಾಕ್ಸೋ ಪ್ಲ್ಯಾನ್ ಇದೆ. ನಮ್ಮ ಬಡ ದೋಸ್ತ್ಗೆ ಒಂದು ಕಟ್ಟೆ ಹಾಕ್ಸೋ ಪ್ಲ್ಯಾನ್ ಇದೆ. ಇದು ಬಂದಿದ್ದು, ಇದು ಕಂಟೈನರ್ ಆಗಿದ ತಕ್ಷಣ ನನ್ನ ಬಡ ದೋಸ್ತ್ ಪ್ಲೇಸ್ಗೆ ಇದನ್ನು ಹಾಕ್ಬಿಟ್ಟು ಅದಕ್ಕೊಂದು ಕಟ್ಟೆ ಹಾಕ್ಸ್ಬೇಕು. ಅದಕ್ಕೆ ಹಾಕ್ಸಿದಾದ್ಮೇಲೆ ಒಂದು ದಿನ ಫ್ರೀ ಮಾಡ್ಕೊಂಡು ಇದಕ್ಕೊಂದು ಕಟ್ಟೆ ಹಾಕ್ಸ್ಬೇಕು. ಯಾಕಂದರೆ ಟನ್ನೇಜು ಸ್ವಲ್ಪ ಹಾಕ್ತಿದ್ದೀವಿ ಎಲ್ಲಿ ಇವಾಗ ಹಾಕ್ತಿರೋ ಸ್ವಿಗ್ಗಿ ಕಂಪ್ನಿಯಲ್ಲಿ. ಆ ಕಂಪ್ನಿಗೆ ಹಾಕೋಂಗಿದ್ರೆ ಮಾತ್ರ ಕಟ್ಟೆ ಹಾಕ್ಸೋದಿಲ್ಲ ಅಂದರೆ ನೋಡೋಣ, ಇನ್ನೂ ಏನು ಪ್ಲ್ಯಾನ್ಸ್ ಗೊತ್ತಿಲ್ಲ. ಬನ್ನಿ ಶಾನ್ ಬರಲಿ, ಆಮೇಲೆ ಸಿಗೋಣ. ಗಾಡಿನ ಮೂವ್ ಮಾಡೋಣ. ಇವಾಗ ಹಿಂದಕ್ಕೆ ಹಿಂದೆ ನೋಡ್ರಿ ಹೆಂಗೆ ಚಾರ್ಜ್.
ಸದ್ಯಕ್ಕೆ ಇನ್ನೂ ಹೋಗ್ಲಿಲ್ಲ ಅಲ್ಕ, ಇಲ್ಲೇ ನಮ್ಮ ಮನೆ ಹತ್ರ ಟಿಫನ್ ಮಾಡ್ತಾಯಿದ್ವಿ. ಅಣ್ಣ ಪುಳಿಯೋಗರೆ ಮತ್ತು ಇಡ್ಲಿ,
ಏ
ಅದಕ್ಕೆ ತಿನ್ಕೊಂಡು ಡೈರೆಕ್ಟಾಗಿ ನಿಮ್ಗೆ ಕಂಪ್ನಿ ಹತ್ರ, ಅಂದರೆ ವೆಲ್ಡಿಂಗ್ ಅಂತ ಆಯಿತು, ಕಂಟೈನರ್ ಶಾಪ್ ಹತ್ರ ಸಿಗೋಣ ಬರ್ರಿ. ಹ್ಞೂ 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 ಸದ್ಯಕ್ಕೆ ಸ್ಟಾರ್ ಬಾಡಿ ಬಿಲ್ಡಿಂಗು ಎಂಟ್ರಿ ಆಗಿದ್ದೀವಿ. ನಾರ್ಮಲ್ಲು ಲಾಸ್ಟ್ ಟೈಮ್ ನಮ್ಮ ಗಾಡಿ ಇಲ್ಲಿ ಮಾಡಿದ್ದಿದ್ದವರು. ಸದ್ಯಕ್ಕೆ ನಮ್ಮ ಫ್ರೆಂಡ್ಸ್ ಸಿಕ್ಕರು bro, hi bro. So last time ವೀಡಿಯೋದಲ್ಲಿ ಹೇಳಿದ್ದೆ, ನಿಮ್ಗೆ ನೆನಪಿರ್ಬೋದು, ಮಾಕ್ಲಿ ಹತ್ರ ನಮ್ಮ ಗಾಡಿ ನಮ್ಮ ಡ್ರೈವರ್ ಬಿಟ್ಟು ಹೋಗ್ಬಿಟ್ಟಿದ್ದ, ನಮ್ಮ ಫ್ರೆಂಡ್ ಹೆಲ್ಪ್ ಮಾಡಿದ್ರು ಅಂತ. ಸೊ ಇವರೇ ಎಲ್ಲರೂ ಬ್ರೋ ಅದನ್ನ ಒಂದನ್ನೇ ಕೇಳ್ತಾರೆ, ಏನು ಆ ಡ್ರೈವರ್ ಹಂಗೋಗ್ಬಿಟ್ಟು GPS ಇಲ್ಲ ಅಂದ್ರೆ ಎಷ್ಟು ಕಷ್ಟ ಆಗಿರೋದು ನಮ್ಗೆ ಅವತ್ತು.
GPS ಇರಲೇಬೇಕು. GPS ಇಲ್ಲ ಅಂದ್ರೆ
ಜೀವನ ಎಲ್ಲ ಇದಕ್ಕೂ ಹಾಕ್ಸ್ಬೇಕು ಮೇನು. ಪ್ಲಸ್ಸು ಅದೇ ಥರ ಇನ್ನೂ ಜಾಸ್ತಿ ಇತ್ತು ಬ್ರೋ ಡ್ರೈವರ್ ಇನ್ಸಿಡೆಂಟ್, ನಾನು ಹೇಳಿರ್ಲಿಲ್ಲ, ಎಲ್ಲ ಅಷ್ಟೇ ಅನ್ಕೊಂಬಿಟ್ಟವ್ರೆ. ಒಬ್ಬ ಏನು ಮಾಡ್ದ ಅಂದ್ರೆ ನನಗೆ ಸ್ಟೋರಿ ಹಾಕಿದ್ದೆ ಡ್ರೈವರ್ ಬೇಕು ಅಂತ. ಸರಿ ಬ್ರೋ ಬರ್ತೀನಿ, ಹುಬ್ಳಿ ನಂದು, ಟ್ರೈನ್ ಹತ್ತೀನಿ ಬ್ರೋ ಅಂದ. ಓ ಪಕ್ಕ ಹೂ ಬ್ರೋ ಅಂದ್ಬಿಟ್ಟು ರೈಲ್ವೆ ಸ್ಟೇಷನ್ ಹತ್ರ ಹೋಗ್ಬಿಟ್ಟು ಫೋಟೋ ಕಳಿಸ್ದ. ಬ್ರೋ ನೋಡಿ ರೈಲ್ವೆ ಸ್ಟೇಷನ್ ಹತ್ರ ಇದ್ದೀನಿ, ಅದು ಒನ್ ಟೈಮ್ ಫೋಟೋ ಕಳಿಸ್ದ. ಏನಕ್ಕೆ ಒನ್ ಟೈಮ್ ಫೋಟೋ ಅನ್ಕೊಂಡೆ, ಬಿಡು ಏನೋ ಅಂದ್ಬಿಟ್ಟು ಫೋಟೋ ಕಳಿಸ್ದ.
ಸುಧಾರಿಸಿಲ್ಲ.
ಇಲ್ಲ ನಾ ಟ್ರೈನ್ ಇಲ್ಲ, ಬಸ್ಸಿಗೆ ಬರ್ತೀನಿ, VRL bus ಹತ್ರ ಹೋಗ್ಬಿಟ್ಟು ಫೋಟೋ ಕಳಿಸ್ದ. ಅಣ್ಣ ಬಸ್ ಹತ್ತಾ ಇದ್ದೀನಿ, ಅಣ್ಣ ಬಸ್ ಹತ್ತಾ ಇದ್ದೀನಿ ಅಂದ. ಪಕ್ಕ ನಾನು ಹೂ ಅಣ್ಣ ಅಂದ. ಎಷ್ಟು? 800 ರೂಪಾಯಿ ಅಂದ. ನನಗೆ ಊಟಕ್ಕೆ ಸೇರಿ 1000 ರೂಪಾಯಿ ಕಳಿಸು ಅಂದ. ಮತ್ತೆ ಅಣ್ಣ ನನ್ನ ಫ್ರೆಂಡು ಬರ್ತಾನೆ, ಅವ್ನಿಗೊಂದು 300 ರೂಪಾಯಿ ಬೇಕು, ನನ್ನ ಸ್ಯಾಲ್ರಿ ಕಟ್ ಮಾಡ್ಕೊ 1300 ಹಾಕು ಅಂದ. ಬಿಡು ಇನ್ನೇನು ನಂಬಿಕೆ ದೂರಿಂದ ಬರ್ತದೆ ಬಿಡು. 1300 ಕಳಿಸ್ಮೇಲೆ switch off phone, phone switch off bro.
ಹತ್ರ ಬರಲ್ಲ, ಹತ್ರ ಬರೋದಾಗ ಬಿಟ್ಕೊಳ್ಬೋದು.
ಹಾಂ
ಹತ್ರ ಬಂದ್ರ ಬಿಟ್ಬಿಟ್ಟು ಇಕ್ಕೊಂಬೇಕು.
ಬೇಕಾದ್ರೆ ಸ್ಕ್ರೀನ್ ಶಾಟ್ ಹಾಕ್ತೀನಿ ನೋಡಿ, 1300 ರೂಪಾಯಿ ಫೋನ್ಪೇ ಮಾಡಿರೋದು. ಎಂಥ ಜನ ಇರ್ತಾರೆ ಬಿಡ್ರಿ, ಅದ್ರ ಬಗ್ಗೆ ಬೇಡ. ಇದು ಹೋಗ್ಸತಿ ನಾನು ಐಚರ್ ಬಿಟ್ಟಾಕೋನು ಇದೇ ಇತ್ತು ಬ್ರೋ. ಇವೆಲ್ಲ ರೆಡಿ ಮಾಡಿ ಇಟ್ಟಿರ್ತಾರೆ, ರಿಕ್ವೈರ್ಮೆಂಟ್ ಬಂದಾಗ ರೆಡಿ ಮಾಡಿ ಕಲ್ತ್ಕೊಂಡು ಹೋಗ್ತಾ ಇರ್ತಾರಲ್ಲ.
ಈಗ ಕಟ್ಸ್ ತಂದ್ಬಿಟ್ಟು ಕಟ್ಸಿಲ್ಲ ಇದು.
ಅಲ್ಲ ಇವ್ರ ಕಂಪ್ನಿಗಳವ್ರಿಗೆ ಜಾಸ್ತಿ ಗಾಡಿ ಇರ್ತವೆ, ರಿಕ್ವೈರ್ಮೆಂಟ್ ಇರಲ್ಲ, ಸುಮ್ಮನೆ ಇಲ್ಲಿ ಇಟ್ಟಿರ್ತಾರೆ.
ಹಾಂ ಹಾಂ ನಿಲ್ಸಿಲ್ಲ.
ಗಾಡಿ ಬೇಕು ಅನ್ನೋ ಟೈಮ್ಗೆ ಮಿಕ್ಕಿದೆಲ್ಲ ರೆಡಿ ಮಾಡಿಸಿ ಒಂದು 15 ದಿನದಲ್ಲಿ ಎತ್ಕೊಂಡು.
ಏನು ಬರೀ ಗ್ಲಾಸ್ ಹಾಕೋದಷ್ಟೇ, ಇದು ಗ್ಲಾಸ್ ಹಾಕೋದಷ್ಟೇ,
ಹಾಂ ಅದೇ ಗ್ಲಾಸ್ ಹಾಕಿದ್ರೆ ಮುಗೀತು. ಗ್ಲಾಸು ಎಲೆಕ್ಟ್ರಿಕಲ್ ವರ್ಕು ಆಗೋಗಿರ್ತಲ್ಲ.
ಎಲ್ಲ ಆಗೋದು. RBL ಗಾಡಿ, RBL
RB ಅಲ್ವಾ? colour painting same ಹಂಗೆ ಅದೇ.
ಅವ್ರದ್ದೇ ಗಾಡಿ.
ಹಾಂ ಯಾವಾಗ ಮಚ್ಚ ಇವೆಲ್ಲ ದೊಡ್ಡ ತಗೊಳೋದು?
ಇದು ಮನದು
ಮುನುದ ನಿಮ್ಮವ್ರ ಫ್ರೆಂಡಾ?
ಏರ್ಪೋರ್ಟಲ್ಲಿ ಹೋಗ್ತಾರೆ,
ಏನು ಕಂಟೈನರ್ ಕಟ್ಸ್ತಾರೆ ಇದಕ್ಕೆ? ಅಲ್ಲ ವೆಲ್ಡಿಂಗ್ ಕೆಲಸ ಎಲ್ಲ ಹೈಟ್ ಕಮ್ಮಿನಾ?
ರೇಟ್ ಕಮ್ಮಿ ಮಾಡಿಸ್ತಾ ಇರೋದು. ಏರ್ಪೋರ್ಟ್ ಒಳಗೆ ಹೋಗ್ಬೇಕಲ್ಲ.
ಹಾಂ ಒಳಕ್ಕೆ ಹೋಗಲ್ಲ.
ಹಾಂ
ಓಹೋ, ಯಾರು ಕೇಳಕ್ಕೆ ಮೆಜರ್ಮೆಂಟ್? ಅವಂಕ ಇವ್ ಹುಡುಗನ ಅವನು ಅವ್ನು ಕೇಳಬೇಕಾ?
ಫೋನ್ ಮಾಡಿ ಹೇಳಿದ್ರಾ?
ಅದು ಹೇಳಿದ್ದೀನಿ ಸೇಮ್ ನಾನು ಬಡದೋಸ್ ಕಂಟೈನರ್ ಸ್ವಲ್ಪ ಥಿಕ್ನೆಸ್ ಕಮ್ಮಿ ಮಾಡೋ ವೈಟು, ಅದು
ರೇಟ್ ಕಮ್ಮಿ ಮಾಡಿಸ್ತೀನಿ. ಆಮೇಲೆ ಒಳಗಡೆ ಆಂಗಲ್ ಹೊಡಿಯೋಕೆ ಪಟ್ಟಿ ಪಟ್ಟಿ ಹೊಡಿಯೋಕೆ.
ಸ್ಟ್ರೈಟ್ ಆ್ಯಂಗಲ್ಲ,
ಹಾಂ, ಇದು ಸ್ವಲ್ಪ ತಂದು ಓಡಿಸ್ತೀರಾ?
ಅದು 10 ಮಾಡಿಸ್ತೀನಿ.
ಎಕ್ಸ್ಟ್ರಾ ತಂದು ಮಾಡಿಸ್ತೀರಾ?
ಹ್ಞೂ 10 ಬೇಕು, 9.75 ಇಟ್ಕೊಂಡು ಏನು ಮಾಡೋಣ, ಹತ್ತಿದ್ರೆ ಕರೆಕ್ಟು.
ಐಚರೆ ಕೊಡ್ಸ್ಬಿಡೋದಲ್ಲ ಅವ್ರಿಗೆ.
ಹಾಂ, ದೊಡ್ಡದು ಬೇಡ ಅಂತ
ಐಚರೆ.
ದೊಡ್ಡದ್ ಬೇಡ ಅಂತ ಚಿಕ್ಕದ್ರಿಂದ.
ಅವ್ರ ಮನೆಯಲ್ಲಿ ಅವರಪ್ಪ ಫಸ್ಟು ಚಿಕ್ಕದು ಓಡಿಸ್ಲಿ, ಆಮೇಲೆ ದೊಡ್ಡದು ಒಂದೇ ಸತಿ ಮಾಡ್ಸೋಣ ಅಂತ.
ಅಯ್ಯೋ, ಮತ್ತೆ
हाँ ठीक है, वो उधर ही रहने दो, प्रॉब्लम नहीं है। अभी क्या भी कुछ नहीं रखा है।
दूसरा भी इसको लगेगा।
हाँ ठीक है ठीक है। Okay okay. Last time Bada Dost ನಮ್ಮದು ಬಡ ದೋಸ್ತು ವಾರದಲ್ಲಿ ಮಾಡಿಕೊಟ್ಟಿದ್ರು, ಇವಾಗ 5 ದಿನ ಹೇಳಿದ್ದೀವಿ. ಯಾವ್ದು 12 12 ಹೊಸ ಗಾಡಿ, ಇದು ಹಳೆ ಗಾಡಿನೇ. ಇದು ನೋಡಿ ಲೆಂತ್ ದೊಡ್ಡದು ಮಾಡಿಸ್ತವ್ರೆ. ಇವೆಲ್ಲ ಬಂದರೆ ಖುಷಿ ಆಗುತ್ತೆ ಮತ್ತೆ ದೊಡ್ಡ ದೊಡ್ಡ ಗಾಡಿ ನೋಡ್ತೀವಿ ಯಾವಾಗ ತಗೊಂತೀವಿ ಅಂತ. ಅದು ಮಸ್ತಾಗಿರ್ತದೆ ನೋಡೋದಕ್ಕೆ. ಮೇನ್ ವೀಲ್ ಕ್ಯಾಪ್ ಹಾಕ್ಸ್ಬೇಕು. ಡೆಲಿವರಿ ಟೈಮಲ್ಲಿ ನೆನಪು ಮಾಡ್ಕೊ, ಡೆಲಿವರಿಗೆ ಮುಂಚೆ ಒಂದ್ಸತಿ ನಿನ್ನ ಗಾಡಿಗೆ ನನಗೆ ಎರಡಕ್ಕೂ ಒಂದ್ಸತಿ ವೀಲ್ ಕ್ಯಾಪ್ ತಗೋಣ. ವೀಲ್ ಕ್ಯಾಪ್ಗಳು ಹಾಕ್ಬೇಕಿಲ್ಲ, ಅಸಹ್ಯವಾಗಿ ಕಾಣಿಸುತ್ತೆ ವೀಲ್ ಕ್ಯಾಪ್ ಇಲ್ದಿದ್ದು. ನಾರ್ಮಲ್ಲು ಸೈಡಲ್ಲಿ ಚಕ್ಕರ್ ಸೀಟ್ ಇದು, ಈ ಪೀಸು ಈ ಕಡೆ ಆ ಕಡೆ ಮತ್ತು ಇಲ್ಲಿ ಲೆಂತಲ್ಲಿ ಕಂಬಗಳು ಬರ್ತದಲ್ಲ, ಈ ಕಾರ್ನರ್ಸು, ಆ ಗಾಡಿಗೆ ಕಾರ್ನರ್ಸ್ ಇದೆಯಲ್ಲ ಅದು ಬರುತ್ತೆ. ಫಿನಿಶಿಂಗ್ ಮಸ್ತಾಗಿ ಬರ್ತದಲ್ಲ. ಕಲರ್ ಅಂತೂ ಬ್ಲೂ ಮ್ಯಾಚಿಂಗ್ ಸೇಮ್ ಹೇಳ್ಬಿಟ್ಟಿದ್ದೀನಿ. ಬಟ್ ಒಂದೊಂದು ಟೈಮ್ ಏನಾದ್ರು ಗೊತ್ತಾ, ಪಂಚರ್ ಆಗೋ ಸಾಧ್ಯತೆಗಳಿದಾವೆ. ಇಲ್ಲೆಲ್ಲ ಬರೀ ಕಂಬಿಗಳೆಲ್ಲ ನೋಡು, ಮುಟ್ಟಿದ್ರೆ ಕಂಬಿಗಳು ಕಂಬಿಗಳು.
ವರ್ಕ್ಶಾಪ್ ಅಂದ್ರೆ ಇದ್ದಿದ್ದೆ.
ಹಾಂ, ಸೊ ಆಗೋ ಚಾನ್ಸಸ್ ಇರುತ್ತೆ. ಸೊ ಅವಾಗ ನಾವು ಅಡ್ಜಸ್ಟ್ ಮಾಡ್ಕೊಬೇಕಷ್ಟೇ, ಏನು ಮಾಡೋಕ್ಕಾಗಲ್ಲ. ಮತ್ತು ಅವ್ರ ಆಫೀಸ್ ಒಳಗೆ ಹೋಗ್ಬಿಟ್ಟು, ಯಾವ ಬಿಸಿಲು ಸ್ಪೆಕ್ಸ್ ಹಾಕ್ಕೊಂತೀನಿ, ಆಫೀಸ್ ಒಳಗೆ ಹೋಗ್ಬಿಟ್ಟು ಎಲ್ಲ ಮಾತಾಡ್ಸಿ ಬಂದಿದ್ದೀವಿ. 4-5 5 ದಿನದಲ್ಲಿ ಹೇಳಿದ್ವಿ ಎಲ್ಲ. ನೋಡೋಣ ಕೊಡ್ತೀನಿ ಅಂದವ್ರೆ. ಇದೇನು ಸೌಂಡ್ ಹೆಂಗೆ ಕೇಳಿಸ್ತದೆ ಹಿಂದ್ಗಡೆ. ಕೊಡ್ತೀನಿ ಅಂದವ್ರೆ, ನೋಡೋಣ ಬರ್ರಿ. ಒನ್ ಡೇ ಹೆಚ್ಚು ಕಮ್ಮಿ ಆಗುತ್ತೆ, ಪೈಂಟ್ ಎಲ್ಲ ಒಣಗಬೇಕು. ನಾರ್ಮಲ್ ಬ್ರ್ಯಾಂಡಿಂಗ್ ಎಲ್ಲ ಸೇಮ್ ಸೇಮ್ ಬ್ರ್ಯಾಂಡಿಂಗ್ ಎಲ್ಲ ಬರುತ್ತೆ. ಕಂಪ್ಲೀಟ್ ಆದಮೇಲೆ ನಿಮಗೆ ಪ್ರಾಪರಾಗಿ ಗೊತ್ತಾಗುತ್ತೆ, ಇವಾಗೇನು ಅಷ್ಟು ಗೊತ್ತಾಗಲ್ಲ. ಈಗ ಮೇನ್ ಇರೋದು ಇದು ಗಾಡಿ ಬಿಟ್ಬಿಟ್ಟು ಅದಾದಮೇಲೆ ಇಂಟ್ರ ತೊಗೊಂಡೋಗ್ಬೇಕು, ಅಲ್ಲಿಗೆ ಹೋಗ್ಬೇಕು, ಇನ್ನು ಅಲ್ಲಿಗೆ ಹೋಗಿ ಇಂಟ್ರ ತೊಗೊಂಡು ಮನೆಗೆ ಹೋಗೋದು, ಯಪ್ಪ ಎಲ್ಲ ಡಬಲ್ ಕೆಲಸ. ಸೊ ಗೈಸ್ ಸದ್ಯಕ್ಕೆ ಹೊಸ ಗಾಡಿ ತಗೊಂಡ್ವಿ. ಏ ಬಾಮಚ ಅತ್ತ,
ಇನ್ನ ಪೇಂಟ್ ಹೋಗಿಲ್ಲ, ನಾವು ಸಬ್ಸಿ ಕಾಲಲ್ಲೆಲ್ಲ ಹತ್ಬಿಟ್ಟಿವಿ ಆಗ್ಲೇ.
ಏ ಅತ್ತ ಹೊಸ ಗಾಡಿ ತಗೊಂಡಿದ್ದೀವಿ ನೋಡ್ರಿ ಹೆಂಗದ. ಬಾಪಿ ಬಾಪಿ ಬೆಂಗಳೂರು ಯಲಹಂಕ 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 ಬಾಗ್ಲೂರು ಬಾಗ್ಲೂರು ಪುಂಗ್ನೂರು ಪುಂಗ್ನೂರು ಅತ್ತ ಹೆಂಗದೆ.
ಪುಂಗ್ನೂರ್ ಪುಂಗ್ನೂರ್ ಯಾವ್ದು ಮಸ್ತಾಗಿದೆ ಇದು.
ಈಗ ಇದನ್ನ ಆ ಕಡೆ ಮಾಡಿಬಿಟ್ರೆ ನೆಮ್ಮದಿ ಮಲ್ಕೊಬೋದು ಮಚ್ಚ. ಒಂದು ಒಳ್ಳೆ ಇಬ್ಬರಲ್ಲ ಮೂರು ಜನ ಮಲ್ಕೋಬೋದು ನೆಮ್ಮದಿ ಹಿಂಗೆ ಉದ್ದುದ್ದ.
ಇಬ್ರು ಮಲ್ಕೋ ಫ್ಯಾಮಿಲಿ ಟ್ರಿಪ್ ಯಾವ್ದಾರ ನಾರ್ತ್ ಯಾವ್ದಾರ ಬಾಡಿಗೆ ಸಿಕ್ತು ಅಂತಂದ್ರೆ ಫ್ಯಾಮಿಲಿ ಪೂರ್ತಿ ಕರ್ಕೊಂಡು ಹೊಟ್ಟೋಗ್ಬಿಡು ಫ್ಯಾಮಿಲಿ ಟ್ರಿಪ್ ಅನ್ಕೊಂಡು.
ಓಹೋ ಯಪ್ಪ ಮಸ್ತಾಗಿರ್ತದಲ್ಲ. ಇಂಥವ್ರು ತಗೊಳಲ್ಲಿ, ಇಂಥ ತಗೊಳ್ಳೋಣ ಮಚ್ಚ, ಮಸ್ತಾಗಿರ್ತದೆ ನೋಡು.
ಕೆಲ್ಸ ಕೆಲ್ಸನೂ ಆಗುತ್ತೆ, ಟ್ರಿಪ್ ಟ್ರಿಪ್ ಹೋಗುತ್ತೆ.
ನೋಡಿ ಇದು ಕ್ಲಚ್ ಮುಟ್ಟು ನೆಕ್ಸ್ಟು ನೋಡು,
ಏರ್ ಏರ್ ಏರ್
ಸಿಂಪಲ್ಲು ಏರ್ ಕ್ಲಚ್ ಮಸ್ತಾಗಿರ್ತದೆ. ಇದು ನಾವು ಅಷ್ಟೇನಾ? 1 2 3 4 5 ಐದೇ ಗೇರಾ?
ಆರು.
6 ಗೇರ್ ಇದೆ, 6 ಗೇರ್ ಪ್ಲಸ್ 1 7 ಗೇರು. ಟೂ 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 ಅಂತಾರೆ. ಬಟ್ ಆದ್ರೂ ಮಸ್ತಾಗ ನೋಡ್ರಿ. ಯಾರು ಇವರೆಲ್ಲ?
ಯಾವ್ರಪ್ಪ ನಿಮ್ಮದು ಗಾಡಿ?
ಒಂದು
ಈ ಹೊಸ ಗಾಡಿ ತಗೊಂಡಿದ್ದು ಹೆಂಗ ಅನ್ಸ್ತದೆ ಈ ಗಾಡಿ?
ಚೆನ್ನಾಗಿದೆ. ಇನ್ನು ಇದಕ್ಕೆಲ್ಲ ದೊಡ್ಡ ತಗೊಂಬೇಕು ನೆಕ್ಸ್ಟ್.
ಇದೇ 32 ಅಡಿನೋ, ಇನ್ನೆಷ್ಟು ಬೇಕು?
ಇನ್ನೂ ದೊಡ್ಡದು.
42 ಅಡಿ, 50 ಅಡಿ. ಹೋಗೋಣ ಹೋಗೋಣ ಹೋಗೋಣ, ಹೋಗೋದೆ ಟೈಮ್ ಆಯ್ತು ಅನಿಸ್ತದೆ. ಸೊ ಬನ್ನಿ ಹೋಗೋಣ. ರೇಟ್ ಜಾಸ್ತಿ ಇದಕ್ಕಿಂತ. ಇದೆಷ್ಟು?
ಇದಕ್ಕಿನ್ನೂ ಅದು ಇನ್ನು ಕಮ್ಮಿನೇ ಆಗ್ತದೆ ಇದರಲ್ಲಿ.
2 ಲಕ್ಷ ಆಗುತ್ತದಾ?
ಇದಕ್ಕೆ 1.5, 1.70. ಅದಕ್ಕೆ ಜಾಸ್ತಿ. ಅದು ಒಂದೆರಡು ಚಿಲ್ಲರೆ ತಕ ಬರ್ತದೆ.
ಹಾಂ ಹಾಂ ಹಾಂ. ಅದೇ ಇದು ಮೆಟಲ್ಲು ಮೇಲೆ ವುಡ್ ಇರ್ತದೆ,
ಫುಲ್ಲು ಉಡ್ಡೆ.
ಹಾಂ, ಅದು ವುಡ್ಡು.
ಇದು ವುಡ್ಡಿಂದನೇ ಮಾಡಿರ್ತಾರೆ.
ಆ ಫುಲ್ಲು ಉಡ್ಡೆ.
ಆಕ್ಸಿಡೆಂಟ್ ಆದರೆ ಫುಲ್ ಹೋಯ್ತಲ್ಲ,
ಅದು ಮರ, ರಬ್ಬರ್ ಮರ, ಅದು ಏನಾಗಲ್ಲ, ಅಷ್ಟಕ್ಕಷ್ಟೇ.
ಅಷ್ಟಕ್ಕಷ್ಟೇ. ಬಟ್ ಕಂಫರ್ಟ್ ಇರ್ತದೆ ಡ್ರೈವರ್ಗೆ,
ಸಣ್ಣ ಪುಟ್ಟ. ಹಾಂ, ಕಂಫರ್ಟ್ ಮಸ್ತ್ ಅದರಲ್ಲಿ.
ಹೆಂಗ್ ಬೇಕೋ. ಒಟ್ಟು ನಾವು ಒಳಗಡೆ ಒಂದು 3 ಜನ ನೆಮ್ಮದಿಯಾಗಿ ಮಲ್ಕೋಬೋದು ಬ್ರೋ.
ನಾಲ್ಕೈದು ಜನ ಇಲ್ಲಿವರೆಗೂ ಇಲ್ಲೆಲ್ಲ ಮಲಿಕ ಮುಂದೆ ಇಲ್ಲ.
ಹ್ಞೂ, ಅಲ್ಲೇ ಫ್ರಂಟಲ್ಲಿ ಉದ್ದುದ ಮಲ್ಕೊಂಡು 4 ಜನ ಡ್ರೈವರ್ ಬಿಟ್ಟೆ ಮಲ್ಕೋಬೋದು.
ಹಾಂ,
ಚಾರ್ಜ್ ಎಷ್ಟು? ಒಂದು 20 ಲಕ್ಷನಾ?
21 ಲಕ್ಷ.
21 ಚಾರ್ಜ್ ಮಾತ್ರ.
ಹಾಂ, 21.5 ಲಕ್ಷ.
ಎಷ್ಟೊಂದು 6 ಲಕ್ಷ ಎಕ್ಸ್ಟ್ರಾ. 26 ಲಕ್ಷ.
30 ಲಕ್ಷ ಬೇಕು ಟೋಟಲ್ ಅನ್ಕೊಳ್ಳಿ. ಅದು ಇದು ಅಂದ್ರೆ 30 ಲಕ್ಷ ಬೇಕು ದೊಡ್ಡ ಗಾಡಿ 32 ಫೀಟ್ ಬೇಕಂದ್ರೆ.
40 ಲಕ್ಷ ಕಟ್ಟಿಡ್ತೀವಿ.
ಹ್ಞೂ, ಫುಲ್ ಲೋನ್ ಕ್ಲಿಯರ್ ಆಗೋಷ್ಟೊತ್ತಿಗೆ EMI 50 lakh
40 ಏನು, ಇನ್ನೂ 40 40
ಬರೋದು ನಾಲ್ಕು ಗಾಡಿ ಇದ್ಬಿಟ್ರೆ ಸಾಕು, 2 ಕೋಟಿ ವಾರಸ್ದಾರ.
ಮೇಂಟೈನ್ ಮಾಡೋಕ್ಕಲ್ಲಪ್ಪ, ಅದಿರೋದು ಮೇನು.
ಅವಲ್ಲ ನಮ್ಮ ಹತ್ರ.
ಅವ್ರದ್ದು ಐತೆ, 5 ಗಾಡಿ ಐತೆ ಇವ್ರದ್ದು.
ನಿಮ್ದು ಇದೆಯಾ? ಹೆಂಗೆ ಬ್ರೋ, ಹೆಂಗ್ ಸಾಕ್ತಿದ್ಯಾ?
ಲೋಕಲ್ ಅವ್ರದ್ದು, ಬೆಂಗಳೂರು ಲೋಕಲ್, ಇಲ್ಲಿ ಆಚೆ ಹೋಗಲ್ಲ.
ಲೋಕಲ್ಲ? ಅಪ್ಪ ಮುಚ್ಚ, ನಾವು ನಾಲ್ಕು ತೊಗೊಂಬಿಡೋಣ. ಒಳಗಡೆ ಮನ್ಸಾಗ ಹೇಳ್ತಿರ್ತೀಯಲ್ಲ, ಫಸ್ಟ್ ಬಡ ದೋಸ್ತ್ ಫಸ್ಟ್ EMI ಕಟ್ಟಂಡಿರ ಆಮೇಲೆ. ನಂದೇ ಬಡ ದೋಸ್ತು. ನಾನು ನೋಡಿದ್ದು ಇದಕ್ಕೆ 6,000 ರೂಪಾಯಿ ಕೊಟ್ಟಿದ್ದ, ನಂದೇ ಇದು. ನಾನೇ ನೀಟಾಗಿ 55 ರೂಪಾಯಿ ಕೊಟ್ಟು ಸ್ಟಿಕ್ಕರ್ಗಳು ಮೆಚ್ಚಿದ್ದು, ಇನ್ನೇನು ರೆಡ್ ಕಲರ್ ಮೆಚ್ಚಿದ್ದೆ. ಹ್ಞೂ, ಅದೇ ಅಲ್ಲೇ
ಬರ್ರಿ,
ಬನ್ನಿ, ನಡ್ಕೊಂಡು ಹೋಗ್ತಾನೆ, ಬನ್ನಿ ಬನ್ನಿ.
ನೀನ್ ತಗೊಂಡಾಗ ಚಾರ್ಸಿ ಗಾಡಿ ಇರ್ಲಿಲ್ಲ ಶೋರೂಮ್ ಅಲ್ಲಿ.
ಬರ್ರಿ. ಹಾಂ, ನಡ್ಕೊಂಡು ನಮ್ಮ ಅಣ್ಣ ಬರ್ರಿ.
ಆಯ್ತಾ? ಅಲ್ಲ ಅಲ್ಲ, ಬನ್ನಿ ಪಾಪ ಪಾಪ, ಇವ್ರು ನಡ್ಕೊಂಡು ಎಷ್ಟು ಜೊತೆಲಿ ಬರ್ತೀನಿ ನಡೀರಿ.
ಏ ಬರ್ರಿ, ಆ ಥರ ಎಲ್ಲ ಬರ್ರಿ, ಬರ್ರು.
ಎಲ್ಲಿ ನೀವು ಅಲ್ಲಿ ಬಿಟ್ಟು ಪಾಪ, ಬೇಗ ಬಂದ್ಬಿಡಿ ಬಿಡಿ, ಕರ್ಕೊಂಬಿಡಿ ಅಷ್ಟೇ ಅವ್ರನ್ನ.
ನಮ್ಮ ಅಣ್ಣ ಬರ್ತಾನೆ.
ಹತ್ತು ಮಚ್ಚ.
ಸುಮ್ಮನೆ ಅಂದ್ರೆ ಫುಲ್ ತಗೊಂಡ್ಬಿಟ್ರ. ಏನೋ ಸ್ವಲ್ಪ ದಿನ ಅಷ್ಟೇ ಬರ್ರಿ.
ಏನೊಂದು ಗಾಡಿ ತಗೊಂಡು ಸ್ವಲ್ಪ ದಿನ ನಡ್ಸ್ತಾ ಇದ್ರೆ ಐಡಿಯಾ ಬರುತ್ತೆ ಹೆಂಗೆ ಏನು.
ಬ್ರೋ, ಏನ್ ಗೊತ್ತಾ ಗೌತಮ್ ನೀವು ಯಾರನ್ನೇ ಆಗಲಿ ಬ್ಲೈಂಡ್ ನಂಬೇಡ್ರಿ.
ಹಾಂ ಬ್ರೋ, ಸಿಗೋಣ, bye, thank you, thank you bro, ಸಿಗೋಣ, ಬಾಯ್.
bye bye. ಹಾಂ, ಏನಾಯ್ತು ಫೋನ್ ಮಾಡ್ರಿ.
ಓಕೆ ಓಕೆ, ಹಾಂ ಓಕೆ ಓಕೆ, ಬಾಯ್, ಹೇಳಕ್ಕೆ ಸಿಗೋಣ, bye bye bro, bye bro.
ಎಷ್ಟೊತ್ತಲ್ಲಿ ನೈಟ್ ಆದ್ರೂ ಪರವಾಗಿಲ್ಲ, ಫೋನ್ ಮಾಡಿ. ಬರ್ತೀನಿ.
ಹಾಂ ಬರು, ಹುಷಾರು, ಬಾಯ್ ಬ್ರೋ, ಬಾಯ್ ಬ್ರೋ, ಬಾಯ್ ನಿಂತ್ಕೋಣ.
ಸದ್ಯಕ್ಕೆ ಬಾಡಿ ಬಿಲ್ಡಿಂಗ್ ಹತ್ರ ಗಾಡಿ ಬಿಟ್ಬಿಟ್ಟು ಫ್ರೆಂಡ್ಸ್ನೆಲ್ಲ ಬಾಯ್ ಹೇಳ್ಬಿಟ್ಟು ಆಟೋದಲ್ಲಿ ಹೋಗ್ತಾ ಇದೀವಿ ಪೀಣ್ಯಕ. ನಾರ್ಮಲ್ ನೋಡ್ರಿ ಆಟೋ ರೈಡ್ ಎಷ್ಟು ದಿನ, ಎಷ್ಟೋ ದಿನ ಆದಮೇಲೆ ಆಟೋ ರೈಡ್ ಹೋಗ್ತಾ ಇದೆ, ಖುಷಿ ಆಗ್ತದೆ. ಸೊ ಬನ್ನಿ ಡೈರೆಕ್ಟಾಗಿ ಅಲ್ಲೇ ಸಿಗೋಣ. ಪೀಣ್ಯದಲ್ಲಿರೋ ಕಂಪ್ನಿ ಹತ್ರ ಬಂದಿದ್ದೀನಿ. ಪೀಣ್ಯ ಅಲ್ಲ, ಇಂಡಸ್ಟ್ರಿಯಲ್ ಏರಿಯಾ ಯಶವಂತಪುರ ಪೀಣ್ಯ ಎಲ್ಲ ಒಂದೇ ಅನ್ಕೊಳ್ಳಿ. ನೋಡಿ ನಮ್ಮ ಗಾಡೀಲಿ ನಿಂತದೆ. ಸೆಕ್ಯೂರಿಟಿ ಏನಪ್ಪ ಕೀ ಕೊಟ್ಟಾಗಕ್ಕಾಗಲ್ಲ ಅಂದ. ಏನು ಮಾಡೋಣ, ನೆನ್ನೆ ಪ್ರಾಬ್ಲಮ್ ಆ ಥರ ಇತ್ತು. ಸೊ ಬನ್ನಿ ಗಾಡಿ ಹತ್ಕೊಂಡು ಹೋಗೋಣ. ಯಾವುದೋ ಸ್ವಲ್ಪ ಪೇಮೆಂಟು ಬಂತು, ನೆಕ್ಸ್ಟ್ ವ್ಲಾಗಲ್ಲಿ ಟೈರ್ಗಳು ಹಾಕೊಂಬದಕ್ಕೆ. ಈಗ ಬನ್ನಿ ಗಾಡಿ ಹೊಡ್ಕೋಣ. ಸದ್ಯಕ್ಕೆ ಗಾಡಿ ಕಂಟೈನರ್ ಕಟ್ಟಕ್ಕೆ ಬಿಟ್ಟು ಬಂದು ಒಂದು 2 ಅವರ್ಸ್ ಮೇಲೆ ಆಯಿತು. ಬಂದು ನಾರ್ಮಲ್ ಪೋಟ್ರದ್ದು ಬಾರಿ ಹೊಡಿತಾ ಇದ್ದೀನಿ ನಮ್ಮ ಇಂಟ್ರದಾಗ. ಇಲ್ಲಿಂದ ಎಲ್ಲ ಮೈಸೂರೊಳಗೆ ಯಾವುದೋ 1600 ರೂಪಾಯಿ ಏನೋ ಬಿದ್ದಾವೆ, ಹೋಗ್ತಾ ಇದ್ದೀನಿ. ಪ್ಲಸ್ಸು ಕಂಟೈನರ್ ರೆಡಿ ಆಗೋಕ್ಕೆ 4ರಿಂದ 5 ದಿನ ಅಂದ್ಕೊಳ್ಳಿ. ಈ ವ್ಲಾಗ್ ನೋಡೋಷ್ಟೊತ್ತಿಗೆ ಆಲ್ರೆಡಿ ಕಂಟೈನರ್ ಹೋಗಿ ನೋಡ್ಕೊಂಡು ಬಂದ್ಬಿಟ್ಟಿರ್ತೀನಿ ಅನಿಸುತ್ತೆ. ನೋಡೋಣ, ನನ್ನ ಗಾಡಿಗಿಂತ ಸ್ವಲ್ಪ ಹೈಟ್ ಮಾಡೋಕೆ ಹೇಳಿದ್ದೀನಿ, ಸ್ವಲ್ಪ ಹೈಟ್ ಇರಲಿ ಅಂತ. ಅದು ಬಿಟ್ಟರೆ ಮಿಕ್ಕಿದೆಲ್ಲ ಸೇಮೇ, ಟೂಲ್ ಬಾಕ್ಸಿಂದ ಎಲ್ಲ ಸೇಮ್ ಬಿಟ್ಟೋ ಇರ್ತದೆ. ನೋಡೋಣ ಕಂಟೈನರ್ ಕಟ್ಟಿದಾದ್ಮೇಲೆ ಯಾವ ಥರ ಇರುತ್ತೆ ಅನ್ನೋದು ನಾನು ನಿಮಗೆ ನೆಕ್ಸ್ಟ್ ವ್ಲಾಗಲ್ಲಿ ತೋರಿಸ್ತೀನಿ. ಸದ್ಯಕ್ಕೆ ಈ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ಕೊಂಡ್ಬಿಡ್ತೀನಿ. ಸ್ವಲ್ಪ ಚಿಕ್ಕ ವ್ಲಾಗ್ ಅನ್ಸುತ್ತೆ ನಂಗೆ ಅನ್ಸ್ದಂಗೆ, ಒಂದು 12ರಿಂದ 15 ನಿಮಿಷ ಒಳಗಡೆ ಇರ್ತದೆ. ಲೆಂತ್ ಜಾಸ್ತಿ ಮಾಡೋಣ ಅಂದ್ಕೊಂಡೆ, ಬಟ್ ಕೆಲಸಗಳು ಜಾಸ್ತಿ ಇತ್ತು, ವ್ಲಾಗ್ ಮಾಡೋಕ್ಕಾಗಲಿಲ್ಲ. ಅದಕ್ಕೆ ಮೇಲ್ಮೇಲೆ ಎಷ್ಟಾದರೆ ಅಷ್ಟು ವ್ಲಾಗ್ ಮಾಡಿದ್ದೀನಿ. ಪ್ಲಸ್ ನೀವು ಇನ್ಸ್ಟಾದಲ್ಲಿ ಫಾಲೋ ಮಾಡೋದು ಮರೆಯೋಕೆ ಹೋಗ್ಬೇಡ್ರಿ. ನಮ್ಮ ಏನಂತೀರಾ, ಇನ್ಸ್ಟಾದಲ್ಲಿ 48K ಆಗಿದೆ, ಆದಷ್ಟು ಬೇಗ 50K ಮಾಡೋಕ್ರೆ. ಅದು ಬಿಟ್ಟರೆ ಇನ್ನೇನಿಲ್ಲ, ನಾರ್ಮಲಾಗಿ ಈ ಪ್ರೀತಿ ತೋರಿಸ್ತಾ ಇದ್ದೀರಿ, ಈ ಥರ ಪ್ರೀತಿ ತೋರಿಸ್ತಾರೆ, ಹಿಂಗೆ ಸಪೋರ್ಟ್ ಮಾಡ್ತಾರೆ. ಏನೋ ಈ ಖುಷಿಗೆ ಏನು ಮಾತಾಡೋಕ್ಕಾಗಲ್ಲ. ಎಲ್ಲರೂ ಸಿಗ್ದವ್ರೆಲ್ಲ ಸಖತ್ತಾಗಿ ಟ್ರೀಟ್ ಮಾಡ್ತಿದ್ದೀರಾ, ಎಲ್ಲರೂ ಕಂಗ್ರ್ಯಾಚುಲೇಷನ್ಸ್ ಹೇಳ್ತಿದ್ದೀರಾ, ಖುಷಿ ಆಗುತ್ತೆ ನಂಗೆ ಇವೆಲ್ಲ ನೋಡ್ತಾ ಇದ್ರೆ. ಬಟ್ ಕಷ್ಟ ಹಂಗೆ ಇದೆ, ಸುಮ್ಮನೆ ಅಂತಲ್ಲ. ಕಮಿಟ್ಮೆಂಟ್ಸು ಎಷ್ಟು ಮಾಡ್ಕೊಂತ ನನಗೆ ಗೊತ್ತಿಲ್ಲ, ಬಟ್ ಕಮಿಟ್ಮೆಂಟ್ಸ್ ಇದ್ದಷ್ಟು ಸ್ವಲ್ಪ ಬ್ಯುಸಿ ಇರ್ತೀವಲ್ಲ, ರಿಸ್ಕು ಹಂಗೆ ತಗೊತೀವಲ್ಲ, ಅದಕ್ಕೋಸ್ಕರ ಇರಲಿ ಕಮಿಟ್ಮೆಂಟ್ಸ್ ಇದ್ದಷ್ಟು ನಾವು ಆರಾಮಾಗಿರೋಕ್ಕಾಗಲ್ಲ. ಸೊ ಕಷ್ಟ ಬೀಳಬೇಕು ಅನ್ನೋದು ಇದ್ದಿರುತ್ತೆ, ಅದಕ್ಕೋಸ್ಕರ ಕಮಿಟ್ಮೆಂಟ್ಸ್ ಮೇಲೆ ಕಮಿಟ್ಮೆಂಟ್ ಮಾಡ್ಕೊತಾ ಇದೀವಿ. ಏನೋ ಮಾಡೋಣ ಬರ್ರಿ. ಸದ್ಯಕ್ಕೆ ನಾನು ನಿಮ್ಗೆ ಈ ಸದ್ಯಕ್ಕೆ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. I hope ನಿಮ್ಗೆ ವಿಡಿಯೋ ಇಷ್ಟ ಆಗುತ್ತೆ ಅನಿಸುತ್ತೆ. ನಿಮ್ಗೆ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋಂತ ಮರೆಯೋಕೆ ಹೋಗ್ಬೇಡ್ರಿ. ಪ್ಲಸ್ ಬೆಲ್ ಐಕನ್ ಮತ್ತು ಸೊ ನಿಮ್ಗೆ ಇನ್ಸ್ಟೆಂಟ್ ಅಪ್ಡೇಟ್ ಸಿಗಲಿ ಅಂತ. ನಾನು ನಿಮಗೆ ನೆಕ್ಸ್ಟ್ ವಿಡಿಯೋ ಸಿಗ್ತೀನಿ. ಅಂಟಿಲ್ then take care, bye. Jai Shriram, Jai Anjaneya.